ನನಗ್ ಗೊತ್ತಿದೆ ಅಂತ ಗೊತ್ತಿರೋನ್ಗೆ ಏನೂ ಗೊತ್ತಿರಲ್ಲ, ತನಗ್ ಗೊತ್ತಿಲ್ಲ ಅಂತ ಗೊತ್ತಿರೋನ್ಗೆಲ್ಲ ಗೊತ್ತಿರುತ್ತೆ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡೋರು ದಡ್ಡರಲ್ಲ. ಅಪ್ಪ ಅಮ್ಮ ನಂಗ್ಯಾರು ಇಲ್ಲ, ಇಲ್ಲಿ ನನಗೆ ನಾನೇ ಎಲ್ಲ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡೋರು ದಡ್ಡರಲ್ಲ. ಅಪ್ಪ ಅಮ್ಮ ನಂಗ್ಯಾರು ಇಲ್ಲ, ಇಲ್ಲಿ ನನಗೆ ನಾನೇ ಎಲ್ಲ.
ನಿರೀಕ್ಷೆಯ ಚಿತ್ರ ಬಿಡುಗಡೆ ಆಗ್ತಿದೆ. ಇದರ ಬಗ್ಗೆ ಪ್ರೇಕ್ಷಕರೇನಿರ್ತಾರೆ ಕೇಳೋಣ ಬನ್ನಿ.
ಫಸ್ಟ್ ಹಾಫ್ ಅನ್ ಅವರ್ ಆದ್ಮೇಲೆ ಅರ್ಥ ಸ್ಟಾರ್ಟ್ ಆಯ್ತು.
ಏನು ಅರ್ಥ ಆಗ್ತಾ ಇಲ್ಲ ಮೇಡಮ್, ನಾನು ಬ್ಲ್ಯಾಂಕ್ ಆಗ್ತಾ ಇದ್ದೀನಿ ಬರ್ತಾ ಬರ್ತಾ ಬರ್ತಾ, ಎಂಥದ್ದು ಅರ್ಥ ಆಗ್ತಾ ಇಲ್ಲ.
ದೊಡ್ಡವ್ರು ಹೇಳಿದ ಮಾತಲ್ಲಿ ಅರ್ಥ ಇರುತ್ತೆ ಮಗ.
ಉಪೇಂದ್ರ ಎರಡು ಕ್ಯಾರೆಕ್ಟರ್ ಇರ್ತಾರೆ.
ಡಬಲ್ ಸಂತೋಷ.
ಈ ಗಣೇಶ ಉಪೇಂದ್ರನ್ ಪಿಕ್ಚರ್ ಅಲ್ಲಿ ತೋರ್ಸತ್ತಾರ, ಟ್ವಿಸ್ಟ್ ತೋರ್ಸ್ಬಿಟ್ಟ.
ಅದ್ ಎರಡು ಕ್ಯಾರೆಕ್ಟರ್ ಫಸ್ಟ್ ಕ್ಯಾರೆಕ್ಟರ್ ನಮ್ಮ ಒಳಗಡೆ ಇರೋ ನಾನು, ಅದ್ ಆಚೆ ಕಡೆ ಗೊತ್ತಾಗ್ತಿರಲ್ಲ. ನಾವು ಒಳಗಡೆ ಹೇಗ್ ಥಿಂಕ್ ಮಾಡ್ತೀವೋ ಅದೊಂದ್ ಕ್ಯಾರೆಕ್ಟರ್.
ಇದೇನು ಹೊಸ ತಲೆನೋವು.
ನಾವು ಆಚೆ ಕಡೆ ಪ್ರಪಂಚದಲ್ಲಿ ಹೆಂಗಿರ್ತೀವೋ ಅದೊಂದ್ ಕ್ಯಾರೆಕ್ಟರ್.
ಇವ್ರಿಬ್ರು ಏನಾದ್ರೂ ಸೇರಿದ್ರೆ ನನಗ್ ಗೊತ್ತಿರೋ ಹಾಗೆ ದಬಡಿ ದಿಬ್ಡಿ
ಇದೆ, ಅದು ಸ್ಟೋರಿ ಹೋಗ್ತಾ ಇರುತ್ತೆ.
ಹಾಳಾಗ್ ಹೋಗ್ಲಿ ಬಿಡಿ.
ಆ ಕ್ಯಾರೆಕ್ಟರ್ ಈ ಕ್ಯಾರೆಕ್ಟರ್ ಅಂದ್ರೆ ನಾನು ಮನ್ಸೊಳಗಡೆ ಒಂದ್ ಅನ್ಕೋತೀವಿ, ಆಚೆ ಕಡೆ ಒಂಥರ ಬದುಕ್ತಾ ಇರ್ತೀವಿ. ಅನ್ಕೊಳ್ತಿರೋದಕ್ಕೂ ಮನ್ಸೊಳಗಡೆ ಅನ್ಕೊಳ್ತಿರೋದಕ್ಕೂ ಒಂದು ಕ್ಲಾಶ್ ಆದಾಗ ಯಾರು ವಿನ್ ಆಗ್ಬೇಕು ಅಂತ ಒಂದು
ಅವನ್ ಬಾಯಿಗೋಸಿ ನೀರ್ ಬಿಡ್ರಲ್ಲ, ನೀಗಿರ್ಕೊಂಬಿಟ್ಟಾನು.
ಸಮಾಧಾನ ಮಾಡ್ಕೊಳ್ಳಿ.
ಇಂಟರ್ವೆಲ್ ನೆಕ್ಸ್ಟ್ ಯಾರು ವಿನ್ ಆಗ್ತಾರೆ, ನಾವು ಮನ್ಸೊಳಗಡೆ ಅನ್ಕೊಳ್ತಿರಂಗ್ ಬದುಕ್ತೀವ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ ಸಾಕು.
ಇಲ್ಲಾಂದ್ರೆ ಆಚೆ ಕಡೆ ಹೆಂಗಿದೀವಿ ಹಂಗೆ ಇರ್ತೀವ ಲೈಫ್ ಲಾಂಗ್ ಫುಲ್ಲು. ನಾವು ಒಳಗಡೆ ಏನ್ ಎಕ್ಸ್ಪೆಕ್ಟ್ ಮಾಡ್ತಿದೀವಿ ಅದನ್ನ ಆಚೆ ಕಡೆ ಪ್ರೂವ್ ಮಾಡಿ ಆ, ಆ ತರ ನಾವು ಚೇಂಜ್ ಆಗ್ತೀವ ಅಂತ ಸೆಕೆಂಡ್ ಹಾಫ್ ಅಲ್ಲಿ ಗೊತ್ತಾಗುತ್ತೆ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಎರಡನೇ ಭಾಗ ವೆಯ್ಟ್ ಮಾಡಿ.
ಇವಾಗ ಇಂಟರ್ವೆಲ್ ನಾನುಗೂ ಮತ್ತೆ ಆಚೆ ಕಡೆ ಇರೋ ನೀನುಗೂ ಯಾರು ಗೆಲ್ತಾರೆ ಅನ್ನೋದಕ್ಕೆ ಒಂದು ಇಂಟರ್ವೆಲ್ ಬ್ಲಾಕ್ ಇದು. ಇದು ಮಧ್ಯೆ ಇಂಟರ್ವೆಲ್ ಸರ್ ಇದು.
ಅಲ್ಲೇ ಇರೋದ್ ಕಣ ಟ್ವಿಸ್ಟು.
ಸಂಚಲನ ಉಂಟು ಮಾಡುವ ಚಿತ್ರವನ್ನ ಅವಾಗ್ಲೇ ತೆಗೆದಿದ್ರು. ಅಂದ್ರೆ ಇದನ್ನ ಈಗಿನ ಜಾಗತಿಕ ಮಟ್ಟಕ್ಕೆ ಏನ್ ಬೇಕೋ ಅದನ್ನ ಕೊಟ್ಟಿದ್ದಾರೆ.
ನೋಡು, ಸತ್ಯ ಅವತ್ತು ಕಹಿ ಔಷಧಿ ಇದ್ದಂಗೆ, ಅದ್ ಯಾರಿಗೂ ಇಷ್ಟ ಇಲ್ಲ. ಆ, ಸುಳ್ಳು ಅನ್ನೋದು ಮಜಾ ಕೊಡೋ ಆಲ್ಕೋಹಾಲ್ ಇದ್ದಂಗೆ, ಅದ್ ಎಲ್ರಿಗೂ ಇಷ್ಟ, ಎಲ್ರಿಗೂ ಆ ಕಿಕ್ಕೇ ಬೇಕು. ನಾ ಏನ್ ಮಾಡ್ಲಿ?
ಕೆಲವು ವಿವಾದಾತ್ಮಕ ಅಂಶಗಳು ಇದೆ, ಆದ್ರೆ ಅದನ್ನ ಹೇಳುವ ಎದೆಗಾರಿಕೆ ಉಪೇಂದ್ರ ಅವ್ರಿಗಿದೆ. ಅದಕ್ಕೆ ಅವರನ್ನ ನಿರ್ದೇಶಕರ ನಿರ್ದೇಶಕ ಅಂತ ಕರೀತಾರೆ.
ನನಗಂತೂ ಬಹಳ ಖುಷಿ ಕೊಡ್ತು ಚಿತ್ರ. ಈ ರೀತಿ ಚಿತ್ರ ಎಲ್ಲರಿಗೂ ತೆಯ ತೆಗಿಯಕ್ಕಾಗಲ್ಲ. ಮನರಂಜನೆಗಾಗಿ ಚಿತ್ರ ಮಾಡ್ಬಿಡ್ಬೋದು, ಆದ್ರೆ ಇಷ್ಟೆಲ್ಲ ಅಂಶಗಳನ್ನ ಇಟ್ಕೊಂಡು ಚಿತ್ರ ಮಾಡೋಕೆ ನಿಜವಾಗಿಯೂ ಎದೆಗಾರಿಕೆ ಬೇಕು.
ವಾವ್, ಸೂಪರ್ ಆಗಿದೆ ಉಪೇಂದ್ರ ಅವರೇ, ನಿಜಕ್ಕೂ ಹ್ಯಾಟ್ಸ್ ಆಫ್ ಟು you. ಏನ್ ತಲೆ ಅಪ್ಪ ಉಪೇಂದ್ರ ಅವರು.
ಎಲ್ಲರೂ ಬದಲಾಗ್ಬೇಕು, ನಾನು ಬದಲಾಗಿದ್ದೀನಿ, ಎಲ್ಲರೂ ಬದಲಾಗೋಣ.
ನೀನು ಅಂದ್ಕೊಂಡಷ್ಟು ಸುಲಭವಾಗಿ ವ್ಯವಸ್ಥೆ ಬದಲಾಗೋಲ್ಲ.
ಬದಲಾಗುತ್ತೆ ಸರ್, ನಾವ್ ವ್ಯವಸ್ಥೆ ಬದಲಾಯಿಸಕ್ಕಾಗಲ್ಲ. ನಾವು ಬದಲಾದ್ರೆ ವ್ಯವಸ್ಥೆ ತಾನಾಗೆ ಬದಲಾಗುತ್ತೆ. ಆ ಬದಲಾವಣೆ ನಿಮ್ಮಿಂದಲೇ ಶುರು ಆಗ್ಲಿ ಸರ್.
ದಯವಿಟ್ಟು ಬೇಜಾರ್ ಮಾಡ್ಕೊಬೇಡಿ.
ಅದೇನ್ ಹೇಳ್ಬಿಟ್ ಸಾಯ್ರಿ.
ನಾವ್ ಹೇಳ್ತಾ ಇರೋದು ರಾಜಕೀಯವಾಗಲ್ಲ, ಭಗವಂತನಾಣೆಗೂ ಕರೆಕ್ಟ್ ಆಗಿ ಹೇಳ್ತಾ ಇದೀವಿ. ದೂರದ ಬೆಟ್ಟನ ಎಷ್ಟು ಈಸಿಯಾಗಿ ತೋರಿಸ್ತವ್ರೆ ಅಂದ್ರೆ ಜನ ಅರ್ಥ ಮಾಡ್ಕೋಬೇಕು. ಬೆಟ್ಟ ದೊಡ್ಡದೈತೆ,
ಆಯ್ತು ಬಿಡಪ್ಪ.
ಚಿಕ್ಕದಾಗಿ ನೋಡ್ಕೊಂಡ್ ಜನ ಅರ್ಥ ಮಾಡ್ಕೊಂಡ್ ಬೆಳಿಬೇಕು. ಇವತ್ ಯಾವುದೇ ಕಾರಣಕ್ಕೂ ಡೆಲ್ಲಿ ಕೂತಿರೋರು ಯಾರು ಅವ್ರನ್ನ ಉಳಿಸ್ಕೋಬೇಕು.
ಐದು ವರ್ಷ ಸೀಟಲ್ಲಿ ಕೂತ್ಕೊಂಡ್ ಬಿಟ್ರೆ ವಿಧಾನಸೌಧಾನೇ ನಮ್ಮ ಅಪ್ಪಂದು, ನಾನು ಎದ್ದೋಳದೆ ಇಲ್ಲ ಅಂತ ಫೆವಿಕಾಲ್ ಹಾಕೊಂಡು ಪರ್ಮನೆಂಟ್ ಆಗಿ ಠಿಕಾನ ಹಾಕ್ಬಿಡ್ತೀಯ.
Education without character, commerce without morality, science without humanity and politics without principles are not only useless but positively dangerous.
ಮನುಷ್ಯನ ಸ್ವಾತಂತ್ರ್ಯನ ಸಂಪ್ರದಾಯ ಅನ್ನೋ ಶೋಲಕ್ಕೇರಿಸಿ, ಕಷ್ಟಪಟ್ಟು ಮೇಲ್ ಬರಲ್ಲ ಕಟ್ಟು ಪಾಡಲ್ ಕಟ್ ಹಾಕಿ, ಭಾವನೆಗಳೆಲ್ಲ ನೂರಾರು ಭಾಷೆಯಲ್ಲಿ ಬಂಧಿಸಿ, ಜಾಲಿಯಾಗಿರೋಲ್ಲ ಜಾತಿಲಿ ಜಾಲಾಡಿ, ಮಾತಾಡೋರ್ನ ಮತಪೆಟ್ಟಿಗೆಲ್ ಹಾಕಿ, ಮೂರ್ಖರನ್ನ ಮುಖಂಡರ ಮಾಡಿ ಅಖಂಡ ಭಾರತ ಜಯನಂತ ಉಂಡಾಡಿ ಗುಂಡ್ರಿಗೆ ಈ ಪುಂಡನ ಬಂಡತನದ ಮಾತ್ರ ಟ್ರೆಂಡ್ ಇಷ್ಟ ಆಗಲ್ಲ ಬಾಲ.
ಸತ್ಯ ಸುಳ್ಳು ಅನ್ನೋದಕ್ಕೆ ನಾನು ಅನ್ಕೊಂಡಿದ್ದೆ ತುಂಬಾ ನಾನು ಬುದ್ಧಿವಂತ ಅಂತ. ಇದ್ ನೋಡಿದ್ಮೇಲೆ ಗೊತ್ತಾಯ್ತು ಮೊದ್ಲು ನಿಮ್ಮನ್ಸಿಗೆ ಹೋಗ್ಬೇಕು ಅಂತ. ಎಲ್ಲ ಎರಡೆರಡು ಗುಂಡಿಗೆ ಬೇಕು.
ಬಲ ಇದ್ರೆ ಸಾಲದು, ಗುಂಡಿಗೆಯಲ್ಲಿ ಛಲ ಬೇಕು, ಛಲ.
ಏನು ಅಂತಂದ್ರೆ ಈ ಫಿಲ್ಮ್ ಅಲ್ಲಿ ಸತ್ಯ ಸುಳ್ಳು ಅನ್ಕೊಳ್ಳೋದು, ಸುಳ್ಳು ಸತ್ಯ ಅನ್ಕೊಳ್ಳುತ್ತೆ. ನಮ್ಗೆ ಇನ್ನೊಬ್ರು ಏನ್ ಮಾಡಿದೀವಿ ಅಂತ ಮೊದ್ಲು ನಾವು ನೋಡ್ತಾ ಇರ್ತೀವಿ, ನಾವ್ ಏನ್ ಮಾಡಿದೀವಿ ಅಂತ ಗೊತ್ತಾಗಲ್ಲ. ಅದೇ ಸಿನಿಮಾ.
ಲೈಫಲ್ಲಿ ಈ ಲೆವೆಲ್ ಕನ್ಫ್ಯೂಸ್ ಆಗಿದ್ದು ಇದೇ ಫಸ್ಟ್ ಟೈಮ್. ಎಲ್ಲ ನಿಮ್ಮ ಆಶೀರ್ವಾದ.
ಸೂಪರ್ ಆಗಿತ್ತು, ನಂಗಂತೂ ತುಂಬಾ ಇಷ್ಟ ಆಗೋಯ್ತು.
<laughs> I like it Kantha, I like it. Mixture of beauty and intelligence.
Technical ಆಗಿ ಹೇಗೆ ಅನ್ಸುತ್ತು ನಿಮ್ಗೆ?
ಟೆಕ್ನಿಕಲ್ ಆಗಿ ಸೂಪರ್ ಆಗೇ ಇತ್ತು. ಫಸ್ಟ್ ಅಲ್ಲಿ ಮಂಗಳ ಗ್ರಹ ತೋರಿಸ್ತಾರಲ್ಲ, ಅದು ನನಗೆ ತುಂಬಾ ಇಷ್ಟ ಆಗೋಯ್ತು.
ಸರ್ ಸರ್ ಏನ್ ಸರ್ ಹೀಗೆ ಮಾತಾಡ್ತಾ ಇದ್ದಾರೆ?
ಬೇರೆಯವ್ರ ಬಗ್ಗೆ ಹೇಳಿರ್ಬೇಕಮ್ಮ, ನನ್ನ ಬಗ್ಗೆ ಇಲ್ಲ.
ಆಮೇಲೆ ಕೊನೆಗೆ ಲಾಸ್ಟ್ ಅಲ್ಲಿ ಆನಿಮೇಷನ್ ಫೈಟ್ ಇರುತ್ತೆ, ಅದು ಹಾಲಿವುಡ್ ಲೆವೆಲ್ ಅಲ್ಲಿ ಇದೆ. ಹೀರೋ ಟ್ರಾನ್ಸ್ಫಾರ್ಮೇಶನ್ ಇದೆಯಲ್ಲ, ಮಾರ್ವೆಲಸ್.
ಟ್ರಾನ್ಸ್ಫಾರ್ಮೇಶನ್ ಅಂದ್ರೆ ಮೇಡಮ್?
ಅದೇ ಆ ಹೀರೋ ಹೀರೋಯಿನ್ ಟ್ರಾನ್ಸ್ಫಾರ್ಮೇಶನ್ ಮಾಡ್ತಾರಲ್ಲ ಅದು.
ಅಂದ್ರೆ ಇದರಲ್ಲಿ ಉಪೇಂದ್ರ ಅವರು ಹೀರೋಯಿನ್ ಆಗಿ ಟ್ರಾನ್ಸ್ಫಾರ್ಮ್ ಆಗ್ತಾರಾ?
ಉಪೇಂದ್ರನ? ನನ್ ಉಪೇಂದ್ರ ಬಗ್ಗೆ ಮಾತಾಡ್ತಾ ಇಲ್ವಲ್ಲ.
ಉಪೇಂದ್ರ ಅವ್ರದ್ದು you I movie ಬಗ್ಗೆ ತಾನೇ ಮಾತಾಡ್ತಾ ಇರೋದು ಅಷ್ಟೊತ್ತಿಂದ.
ರೀ, you I movie ಇನ್ನೂ ರಿಲೀಸೇ ಆಗಿಲ್ಲ, ನಾನು ಹೆಂಗ್ ರಿವ್ಯೂ ಮಾಡ್ಲಿ?
ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ?
ನಾನು ಮಿಸ್ಟರ್ ರಾಣಿ ಅಂತ ಮೂವಿ ಟ್ರೇಲರ್ ನೋಡಿದ್ದೆ ಯೂಟ್ಯೂಬ್ ಅಲ್ಲಿ, ಅದ್ರದ್ದು ರಿವ್ಯೂ ಮಾಡ್ತಾ ಇರೋದು.
ನನಗ್ ಬುದ್ಧಿವಂತರ ಕಂಡ್ರೆ ಇಷ್ಟಾನೆ, ಆದ್ರೆ ಅತಿ ಬುದ್ಧಿವಂತರ ಕಂಡ್ರೆ ಅಷ್ಟಕ್ಕಷ್ಟೇ.
Estamos en vivo. Sube, sube, sube el mic, mic. Que vamos, que vamos, que vamos pa' la gozadera full, baby.